ನೀವು ನೋಡ್ತಿದ್ದೀರಾ Vijaya Times. ಇದು ಈ ಹೊತ್ತಿನ HEADLINES. ರಾಜ್ಯದಲ್ಲಿ ಮತ್ತೆ ಶುರುವಾಯಿತು ಮರುನಾಮಕರಣ ಪರ್ವ. ಬಾಗೇಪಲ್ಲಿ ಹೆಸರು ಭಾಗ್ಯನಗರ ಎಂದು ಬದಲಾವಣೆ ಮಾಡಲು ಸಜ್ಜು. ನಾಳೆ ನಂದಿಬೆಟ್ಟದಲ್ಲಿ ನಡೆಯುವ ಸಂಪುಟ ಸಭೆಯಲ್ಲಿ ನಿರ್ಧಾರ. ಪದೇ ಪದೇ ಹೆಸರು ಬದಲಾಯಿಸುತ್ತಿರೋದ್ಯಾಕೆ ಕೈಪಡೆ? ಏರ್ ಇಂಡಿಯಾ ವಿಮಾನಗಳಲ್ಲಿ ದೋಷ. ನಿನ್ನೆ ಒಂದೇ ದಿನ 8 ವಿಮಾನ ಹಾರಾಟ ರದ್ದು. ಸಚಿವ ಪ್ರಿಯಾಂಕ್ ಖರ್ಗೆ ಅಮೆರಿಕಾಗೆ ತೆರಳೋಕೂ ಸಿಗಲಿಲ್ಲ ಕೇಂದ್ರದಿಂದ ಅನುಮತಿ. ರಾಜ್ಯದಲ್ಲಿ ಮುಂದುವರೆದ ಮಳೆರಾಯನ ಆರ್ಭಟ. ಬೆಳಗಾವಿಯಲ್ಲಿ 6 ಸಂಪರ್ಕ ಸೇತುವೆಗಳು ಮುಳುಗಡೆ. ಚಿಕ್ಕಮಗಳೂರಿನಲ್ಲಿ ಗುಡ್ಡ ಕುಸಿತ. ಸೊಲ್ಲಾಪುರ ಮಂಗಳೂರು ಹೆದ್ದಾರಿ ಬಂದ್. ಮರಸಣಿಗೆಯಲ್ಲಿ ಮನೆ ಮೇಲೆ, ಕಲ್ಲತ್ಗಿರಿಯಲ್ಲಿ ಕಾರಿನ ಮೇಲೆ ಬಿದ್ದ ಮರ. ಹಾಸನ ಜಿಲ್ಲೆಯ ಸಕಲೇಶಪುರದ ಶಿರಾಡಿಘಾಟ್ ರಸ್ತೆ ಬಳಿ ಭೂಕುಸಿತ. ರಾಜ್ಯದ ಹಲವೆಡೆ ಇನ್ನೂ 4 ದಿನ ಮಳೆ ಬರಲಿದೆ. ರಾಜ್ಯ ಹವಾಮಾನ ಇಲಾಖೆಯಿಂದ ಮಾಹಿತಿ. RCB ಕಾಲ್ತುಳಿತದಲ್ಲಿ 11 ಅಭಿಮಾನಿಗಳು ಸಾವು. 23ರಂದು ಕಾಂಗ್ರೆಸ್ ವಿರುದ್ಧ ಪ್ರತಿಭಟನೆಗೆ ಬಿಜೆಪಿ ಸಜ್ಜು. ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್, ಗೃಹ ಸಚಿವ ಜಿ ಪರಮೇಶ್ವರ್ ರಾಜೀನಾಮೆಗೆ ಆಗ್ರಹಿಸಿ ಕೇಸರಿ ಪಡೆಯಿಂದ ಬೃಹತ್ ಧರಣಿ. ವಿಮಾನ ದುರಂತದಲ್ಲಿ 241 ಜನ ಪ್ರಯಾಣಿಕರು ಸಾವನ್ನಪ್ಪಿದ್ದಾರೆ. ನಾವು ರಾಜೀನಾಮೆ ಕೇಳಿದ್ವಾ ಎಂದು ಸಿಎಂ ಸಿದ್ದರಾಮಯ್ಯ ಪ್ರಶ್ನೆ. ನಮ್ಮ ಮೆಟ್ರೋ ನಿಲ್ದಾಣಗಳಲ್ಲಿ ನಂದಿನಿ ಬದಲು 11 ಅಮೂಲ್ ಮಳಿಗೆಗೆ ಅವಕಾಶ. ನಂದಿನಿ ಮತ್ತೊಮ್ಮೆ ಬೆಂಗಳೂರಲ್ಲಿ ನಿರ್ಲಕ್ಷ್ಯಕ್ಕೆ ಒಳಗಾಯ್ತಾ? ಬಿಎಂಆರ್ಸಿಎಲ್ ಅವಕಾಶ ನೀಡಿದ್ದಕ್ಕೆ ಕನ್ನಡಿಗರಿಂದ ತೀವ್ರ ಆಕ್ರೋಶ. ತಾರಕಕ್ಕೇರಿದ ಇಸ್ರೇಲ್ ಇರಾನ್ ಕದನ. 6ನೇ ದಿನವೂ ಕ್ಷಿಪಣಿ ಫೈಟರ್ ಜೆಟ್ಗಳ ದಾಳಿ. ಇಸ್ರೇಲ್ನಲ್ಲಿ 500ಕ್ಕೂ ಹೆಚ್ಚು, ಇರಾನ್ನಲ್ಲಿ 240ಕ್ಕೂ ಹೆಚ್ಚು ಜನ ಸಾವು. ಮಧ್ಯಪ್ರವೇಶ ಮಾಡಿದ ಅಮೆರಿಕ. ಇರಾನ್ಗೆ ಶರಣಾಗಲು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸೂಚನೆ. ರಾಜ್ಯದಲ್ಲಿ ಮತ್ತೆ ಶುರುವಾಯಿತು ಮರುನಾಮಕರಣ ಪರ್ವ. ಬಾಗೇಪಲ್ಲಿ ಹೆಸರು ಭಾಗ್ಯನಗರ ಎಂದು ಬದಲಾವಣೆ ಮಾಡಲು ಸಜ್ಜು. ನಾಳೆ ನಂದಿಬೆಟ್ಟದಲ್ಲಿ ನಡೆಯುವ ಸಂಪುಟ ಸಭೆಯಲ್ಲಿ ನಿರ್ಧಾರ. ಪದೇ ಪದೇ ಹೆಸರು ಬದಲಾಯಿಸುತ್ತಿರೋದ್ಯಾಕೆ ಕೈಪಡೆ? ಏರ್ ಇಂಡಿಯಾ ವಿಮಾನಗಳಲ್ಲಿ ದೋಷ. ನಿನ್ನೆ ಒಂದೇ ದಿನ 8 ವಿಮಾನ ಹಾರಾಟ ರದ್ದು. ಸಚಿವ ಪ್ರಿಯಾಂಕ್ ಖರ್ಗೆ ಅಮೆರಿಕಾಗೆ ತೆರಳೋಕೂ ಸಿಗಲಿಲ್ಲ ಕೇಂದ್ರದಿಂದ ಅನುಮತಿ.
ರಾಜ್ಯದಲ್ಲಿ ಮುಂದುವರೆದ ಮಳೆರಾಯನ ಆರ್ಭಟ. ಬೆಳಗಾವಿಯಲ್ಲಿ 6 ಸಂಪರ್ಕ ಸೇತುವೆಗಳು ಮುಳುಗಡೆ. ಚಿಕ್ಕಮಗಳೂರಿನಲ್ಲಿ ಗುಡ್ಡ ಕುಸಿತ, ಸೊಲ್ಲಾಪುರ ಮಂಗಳೂರು ಹೆದ್ದಾರಿ ಬಂದ್. ಮರಸಣಿಗೆಯಲ್ಲಿ ಮನೆ ಮೇಲೆ, ಕಲ್ಲತ್ಗಿರಿಯಲ್ಲಿ ಕಾರಿನ ಮೇಲೆ ಬಿದ್ದ ಮರ. ಹಾಸನ ಜಿಲ್ಲೆಯ ಸಕಲೇಶಪುರದ ಶಿರಾಡಿಘಾಟ್ ರಸ್ತೆ ಬಳಿ ಭೂಕುಸಿತ. ರಾಜ್ಯದ ಹಲವೆಡೆ ಇನ್ನೂ 4 ದಿನ ಮಳೆ ಬರಲಿದೆ, ರಾಜ್ಯ ಹವಾಮಾನ ಇಲಾಖೆಯಿಂದ ಮಾಹಿತಿ. RCB ಕಾಲ್ತುಳಿತದಲ್ಲಿ 11 ಅಭಿಮಾನಿಗಳು ಸಾವು. 23ರಂದು ಕಾಂಗ್ರೆಸ್ ವಿರುದ್ಧ ಪ್ರತಿಭಟನೆಗೆ ಬಿಜೆಪಿ ಸಜ್ಜು. ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್, ಗೃಹ ಸಚಿವ ಜಿ ಪರಮೇಶ್ವರ್ ರಾಜೀನಾಮೆಗೆ ಆಗ್ರಹಿಸಿ ಕೇಸರಿ ಪಡೆಯಿಂದ ಬೃಹತ್ ಧರಣಿ. ವಿಮಾನ ದುರಂತದಲ್ಲಿ 241 ಜನ ಪ್ರಯಾಣಿಕರು ಸಾವನ್ನಪ್ಪಿದ್ದಾರೆ. ನಾವು ರಾಜೀನಾಮೆ ಕೇಳಿದ್ವಾ ಎಂದು ಸಿಎಂ ಸಿದ್ದರಾಮಯ್ಯ ಪ್ರಶ್ನೆ. ನಮ್ಮ ಮೆಟ್ರೋ ನಿಲ್ದಾಣಗಳಲ್ಲಿ ನಂದಿನಿ ಬದಲು 11 ಅಮೂಲ್ ಮಳಿಗೆಗೆ ಅವಕಾಶ. ನಂದಿನಿ ಮತ್ತೊಮ್ಮೆ ಬೆಂಗಳೂರಲ್ಲಿ ನಿರ್ಲಕ್ಷ್ಯಕ್ಕೆ ಒಳಗಾಯ್ತಾ? ಬಿಎಂಆರ್ಸಿಎಲ್ ಅವಕಾಶ ನೀಡಿದ್ದಕ್ಕೆ ಕನ್ನಡಿಗರಿಂದ ತೀವ್ರ ಆಕ್ರೋಶ. ತಾರಕಕ್ಕೇರಿದ ಇಸ್ರೇಲ್ ಇರಾನ್ ಕದನ. 6ನೇ ದಿನವೂ ಕ್ಷಿಪಣಿ ಫೈಟರ್ ಜೆಟ್ಗಳ ದಾಳಿ. ಇಸ್ರೇಲ್ನಲ್ಲಿ 500ಕ್ಕೂ ಹೆಚ್ಚು, ಇರಾನ್ನಲ್ಲಿ 240ಕ್ಕೂ ಹೆಚ್ಚು ಜನ ಸಾವು. ಮಧ್ಯಪ್ರವೇಶ ಮಾಡಿದ ಅಮೆರಿಕ. ಇರಾನ್ಗೆ ಶರಣಾಗಲು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸೂಚನೆ.